ಆ ಕಡೆ ಒಂದು ಈ ಕಡೆ ಒಂದು ಮನಿ ಪ್ಲ್ಯಾಂಟನ್ನು ಹಾಕಿದ್ದೀನಿ. ಇದು ಹೀರೆಕಾಯಿ ಬಳ್ಳಿ, ಇದು ಗುಟ್ಟುಗೆಣಸು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. Let's go. Friends, ಇವತ್ತಿನ ಬೆಳಗಿನ ತಿಂಡಿ ಆಗಿದೆ. ಹಾಗೆ ಇವಾಗ ಕೊಟ್ಟಿಗೆ ಕೆಲಸ ಆಗಿರ್ಬೋದು, ಮತ್ತು ತೋಟಕ್ಕೆ ಹೋಗಿ ಹಸಿ ಹುಲ್ಲನ್ನು ತರೋದು, ಈ ಥರ ಕೆಲಸ ಎಲ್ಲ ಶುರುವಾಗ್ತಾ ಇದೆ. ಮತ್ತು ಈಗ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಮಳೆ ಅಂತೂ ಇನ್ನುವರೆಗೂ ಕಡಿಮೆ ಆಗಿಲ್ಲ, ಗಾಳಿ ಸಿಕ್ಕಾಪಟ್ಟೆ ಶುರುವಾಗಿದೆ ಮಳೆ ಜೊತೆಗೆ. ಗುಡುಗು ಮಿಂಚಂತೂ ಈ ವರ್ಷ ಇಲ್ಲ ಅಂದ್ರೂ ತಪ್ಪೇನಿಲ್ಲ ಫ್ರೆಂಡ್ಸ್. ಹಾಗೆ ಮತ್ತು ಒಂದೆರಡು ಮೂರು ಹೊಸದಾಗಿ ಪ್ಲ್ಯಾಂಟ್ಸ್ಗಳನ್ನ ಹಾಕಿದ್ದೀನಿ, ಏನು ಅಂತ ತೋರಿಸ್ತೀನಿ. ಹಾಗೆ ಇವತ್ತು ಬೆಳಗ್ಗೆನೆ ನಮ್ಮನೇಲಿ ತಿಂಡಿ ಅಂತಂದು ಹೇಳಿ ಚಪಾತಿ ಮತ್ತು ಅಣಬೆ ಸುಕ್ಕ. ಸಖತ್ತಾಗಿತ್ತು ಇವತ್ತಿನ ತಿಂಡಿ ಮಾತ್ರ. ತುಂಬ ದಿನದ ನಂತರ, ಅಂದರೆ ಒಂದು ವರ್ಷದ ಹಿಂದೆ ತಿಂದು ಅದಾದ ನಂತರ ಇವತ್ತೇ ಅಣಬೆ ತಿಂದಿರೋದು ನೋಡಿ. ಹೊಟ್ಟೆ ತುಂಬ ತಿಂಡಿಯಾಗಿದೆ. ಇನ್ನು ಕೆಲಸಗಳಾಗೋದಷ್ಟೇ ಬಾಕಿ. ನಿನ್ನೆ ಸಂಜೆ ನೋಡಿದವಾಗ ಸಣ್ಣ ಸಣ್ಣ ಇತ್ತು ಅಣಬೆ, ಒಂದು ಇವತ್ತು ಬೆಳಿಗ್ಗೆನೇ ಸಿಕ್ಬಿಡ್ತು ನೋಡಿ. ಮತ್ತು ಮಧ್ಯಾಹ್ನ ಊಟಕ್ಕೆ ಕಡಿಮೆ ಆಗ್ತದೆ ಅದು, ಹಾಗಾಗಿ ಚಪಾತಿ ಜೊತೆಗೆ ಪಲ್ಯ ಮಾಡುವ ಅಂತೇಳಿ ಮಾಡಿದ್ದು. ಸಖತ್ತಾಗಿತ್ತು ಫ್ರೆಂಡ್ಸ್. ಅಮ್ಮ ಏನು ಮಾಡಿಬಿಟ್ಟಿದ್ರು ಅಂದರೆ ಸ್ವಲ್ಪ ಕಾಯನ್ನು ಜಾಸ್ತಿ ಹಾಕಿಬಿಟ್ಟಿದ್ರು, ಮತ್ತೆಲ್ಲನೂ ಚೆನ್ನಾಗಿತ್ತು. ಅಣಬೆ ಅಂತಂದ್ರೂ ಸಿಕ್ಕಾಪಟ್ಟೆ ಇಷ್ಟ ನೋಡಿ. ಅಣಬೆ ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟಲ್ಲಿ ತಿಳಿಸ್ತಾಯ್ತಾ. ಹಾಗೆ ಸಿಕ್ಕಿರೋದು ಎಷ್ಟು, 16 ಅಣಬೆನೋ ಅಷ್ಟೇ. ಮತ್ತು ಅದರಲ್ಲಿ ನಮ್ಗೆ ಕಳಿಸ್ಕೊಡಿ ಅಂತ ಕೇಳಬೇಡಿ, ಸಿಕ್ಕಿರೋದೇ ನೋಡಿದ್ರಲ್ಲ ಎಷ್ಟು ಅಂತೇಳಿ. ಜಾಸ್ತಿ ಏನಾದರೂ ಸಿಕ್ಕಿದ್ರಲ್ಲ ನಾನು ನಿಮಗೆ ತಿಳಿಸ್ತೀನಿ, ಅಣಬೆ ಸೇಲ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಹಾಗೆ ಮತ್ತು ಇವಾಗ ಪ್ಲ್ಯಾಂಟ್ಸ್ಗಳನ್ನ ನೋಡೋಣ ಬನ್ನಿ. ಮನೆ ಹತ್ರ ನಮ್ಮದು 3 ಕಂಬ ಉಂಟು, ಅದು ಜೆ ಕಂಬ. ಒಂದರಲ್ಲಿ ಹಾಕಿದ್ದೀನಿ, ಇದಕ್ಕೆ ಒಂದಕ್ಕೆ ಮನಿ ಪ್ಲ್ಯಾಂಟ್ಸನ್ನು ಹಾಕಿದ್ದೀನಿ. ನಿನ್ನೆ ತಗೊಂಡು ಬಂದಿದ್ದೆ ನಾನು ಮನಿ ಪ್ಲ್ಯಾಂಟ್ಸ್ನ, ಎಲ್ಲ ಒಂದು ಕಂಬಕ್ಕೆ ಹಾಕಿದೆ. ಆಮೇಲೆ ಇದು ಒಂದು ಗಿಡ ಹೊಸದಾಗಿ ಸೇರ್ಪಡೆ, ಪಾಟ್ ಶೋ ಗಿಡ. ಆಮೇಲೆ ಅದು ಬಿಟ್ಟರೆ ಇಲ್ಲಿ ಒಂದು, ಇದು ಅಷ್ಟೇ ಶೋ ಗಿಡ. ಬಾಟಲಲ್ಲಿ ಹಾಕಿ ಮಾಡಿದ್ದು. ಇದಕ್ಕೆ ಪೇಂಟಿಂಗ್ ಮಾಡಿಲ್ಲ, ಯಾಕೆಂದರೆ ಇದು ಗಿಡ ಫುಲ್ ಕವರ್ ಆಗ್ತದೆ ನೋಡಿ. ಆಗ ಪೇಂಟಿಂಗ್ ಮಾಡಿದರೆ ಕಾಣಿಸೋದು ಇಲ್ಲ, ಹಾಗಾಗಿ ಪೇಂಟಿಂಗನ್ನು ಮಾಡಿಲ್ಲ. ಅದಿನ್ನು ಚಿಗುರಿ ಚೆನ್ನಾಗಿ ಅಂದರೆ ಫುಲ್ ಬುಷಿ ಥರ ಆಗ್ತದೆ, ಹಾಗಾಗಿ ಚೆಂದ ಕಾಣಿಸ್ತದೆ. ಹಾಗಾಗಿ ಅದಕ್ಕೆ ಪೇಂಟಿಂಗ್ ಮಾಡಿಲ್ಲ. ಇದಕ್ಕೆಲ್ಲ ಇವಾಗ ನೀರನ್ನೆಲ್ಲ ಹಾಕಿದ್ದು ನಾನು. ಇದೆಲ್ಲ ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನ ಇರಬೇಕು ಹೂಗಳನ್ನ ಬಿಡೋದಕ್ಕೆ. ಹಾಗೆ ಇಲ್ಲಿ ಮನೆಯಲ್ಲಿ ಅಂದರೆ ಇಲ್ಲಿ ನಮ್ಮದು ಕೆನಪಿಯಲ್ಲಿ ಇಲ್ಲಿ ಒಂದು ಮನಿ ಪ್ಲ್ಯಾಂಟ್ಸನ್ನು ಹಾಕಿದ್ದೀನಿ. ಇದು ಬಂದು ಟಾರ್ಚಲ್ಲಿ ಹಾಕಿದ್ದು ಮನಿ ಪ್ಲ್ಯಾಂಟ್. ಅದು ಸ್ವಲ್ಪ ಲೀಕೇಜ್ ಐತೆ ಅನ್ನಿಸ್ತಿದೆ, ಅಲ್ಲಿ ಒಂದು ಟೇಪನ್ನು ಹಾಕಬೇಕು. ಆಮೇಲೆ ಇಲ್ಲಿ ಒಂದು ಮನಿ ಪ್ಲ್ಯಾಂಟ್, ಆಮೇಲೆ ಇಲ್ಲಿ ಕಿಟಕಿಯಲ್ಲೇ ನೋಡಿ ಆ ಕಡೆ ಒಂದು ಈ ಕಡೆ ಒಂದು ಮನಿ ಪ್ಲ್ಯಾಂಟನ್ನು ಹಾಕಿದ್ದೀನಿ. ಇದು ಗ್ಲಾಸ್, ಜ್ಯೂಸ್ ಗ್ಲಾಸು. ಆಮೇಲೆ ಇಲ್ಲಿ ಒಂದು ಅಷ್ಟೇ ವೈನ್ ಗ್ಲಾಸ್. ಇದು ಬಂದು ಒಂಥರ ಬಿಸಿಲೇ ಇಲ್ಲ ಫ್ರೆಂಡ್ಸ್, ಒಂಥರ ಎಂತ ಹೇಳಿ ಎಲ್ಲ ಕಡೆಯೂ ಅಷ್ಟೇ ಒದ್ದೆ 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 ಆಗಿಬಿಟ್ಟಿದೆ. ಗ್ಲಾಸ್ ಆಗಿರ್ಬೋದು, ನೆಲಗಳು ಎಲ್ಲನೂ ಅಷ್ಟೇ ಒಂಥರ ಬೇವರು ಬೇವರು ಹೋಗ್ಬಿಟ್ಟಿದೆ. ಬಿಸಿಲು ಇಲ್ದೇ 15 ದಿನ ಮೇಲಾಯಿತು ಊರಲ್ಲೆಲ್ಲ.
ಅವತ್ತು ಮರ ಎಲ್ಲ ಬಿದ್ದು ಲೈನೆಲ್ಲನೂ ಬಿದ್ದೋಗಿತ್ತು ನೋಡಿ, ಎಲ್ಲನೂ ರೋಡೆಲ್ಲ ಕ್ಲಿಯರ್ ಮಾಡಾಗಿತ್ತು. ಇವತ್ತು 5 ದಿನ ನಂತರ ಕರೆಂಟ್ ರಿಪೇರಿಗೆ ಬಂದಿದ್ದಾರೆ. ಕಂಬೆಲ್ಲ ನಿಲ್ಸಾಗಿದೆ, ಈಗ ಲೈನ್ ಎಳಿತಾ ಇರೋದು. ಕೃಷ್ಣಗ್ರು
ನಾ ಮೊನ್ನಾಗೆ ಇದು ಮಾಡುದು ಅದು ಅಲ್ಲೇ
ಹಾಂ
ಮನಾಗೆ ಇದು ಮಾಡು.
ಎಂತ?
ಕಿಚಿಕಿ ಮಗುವೇ, ಮೊನ್ನಾಗೆ ವಿಡಿಯೋ ಮಾಡಿನಲ್ಲ ಮರ ಬಿದ್ದಾಗ ಎಂತ ಆಯ್ತು, ಡಿಲೀಟ್ ಆಗುದಿಲ್ಲ ಸಿಕ್ಕಿದ್ದಲ್ಲೇ.
<laughs> ಹಾಂ ಹಾಂ, ಹೌದಾ? ಯೂಟ್ಯೂಬಾಗ ನೋಡಿ ನಾ ಹಾಕಿದೆ.
ನಾನು ಈಗ ಬರ್ತೆ ಹೋಗು. ಅಲ್ಲಿ ಹೊಡಿತಾರೆ ಹೊಡಿತಾರೆ, ಒಂದೊಂದು ಪಾಪಿ ಹೊಡಿತಾರೆ. ಹೋಗು ಬಾ, ನಾ ಬರ್ತೆ ಬಾ, ತಿಂಡಿ ಬರೋಣ ಬಾ.
ನಮ್ಮ ಅತ್ತೆ ಮನೇಲಿ ತರಕಾರಿ ಗಿಡ ಮಾಡಿದ್ದಾರೆ. ಇನ್ನೇನು ಮಾಡಿದ್ದಾರೆ ನೋಡುವ ಬನ್ನಿ. ಇದು ಬೆಂಡೆಕಾಯಿ ಗಿಡ ನೋಡಿ, ಈ ಥರ ಓಣಿ ಎಲ್ಲ ಮಾಡಿದ್ದು ಚೆನ್ನಾಗಾಗಿದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದು ಕಾಯಿ ಆಗ್ತದೆ. ಆಮೇಲೆ ಇದು ಬೀನ್ಸು, ಅವರೆ ಅವರೆ ನೋಡಿ, ಇದು ಕೂಡ ಅಷ್ಟೇ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಕಾಯಿಗಳಾಗ್ತದೆ. ಈ ಥರ ಚಪ್ರ ಎಲ್ಲ ಮಾಡಿಕೊಟ್ಟಾರೆ ನೋಡಿ. ಇದು ಹೀರೆಕಾಯಿ ಬಳ್ಳಿ.
ಇದು ಗುಟ್ಟುಗೆಣಸು. ಇದ್ರ ಓಣಿಯೆಲ್ಲ ಈ ಥರ ಮಾಡಿದ್ರಷ್ಟೇ ಆಗೋದು. ನಮ್ಮ ಮನೆಯಲ್ಲಿ ಮುಳ್ಳಂದಿ ಬಂದು ತಿನ್ಕೊಂಡು ಹೋಗ್ಬಿಟ್ಟಿದೆ. ಇವ್ರ ಮನೇಲಿ ಚೆನ್ನಾಗಿದೆ, ಅತ್ತೆ ಮನೇಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.